ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ ಮೂರನೆಯ ದಿವಸದ ಕಥಾಶ್ರವಣ. ಜನಕ ಮಹಾರಾಜ, ಕಾರ್ತೀಕ ಮಾಸದಲ್ಲಿ ಯಾವುದೇ ಒಂದು ಸಣ್ಣ ದಾನವನ್ನು ಮಾಡಿದರೂ ಅದು ಬಹಳ ಉನ್ನತವಾದ ಪ್ರಭಾವದಿಂದ ಕೂಡಿರುವುದಾಗಿ ಅವರಿಗೆ ಸಕಲೈಶ್ವರ್ಯಗಳು ಪ್ರಾಪ್ತವಾಗುವುದಲ್ಲದೆ ಮರಣಾನಂತರ ಶಿವಸಾನ್ನಿಧ್ಯವನ್ನು ಸೇರುತ್ತಾರೆ. ಆದರೆ ಕೆಲವರು ಅಸ್ಥಿರವಾದ ಭೋಗಭಾಗ್ಯಗಳನ್ನು ಬಿಡಲಾಗದೆ ಕಾರ್ತೀಕ ಸ್ನಾನವನ್ನು ಮಾಡದೆ ಅಪ್ರಾಮಾಣಿಕರಾಗಿ ಭ್ರಷ್ಟರಾಗಿ ಸಂಚರಿಸಿ ಕಡೆಗೆ ಕ್ಷುದ್ರ ಜನ್ಮಗಳು ಅಂದರೆ ಕೋಳಿ, ನಾಯಿ, ಬೆಕ್ಕಾಗಿ ಜನಿಸುತ್ತಾರೆ. ಕನಿಷ್ಠ ಕಾರ್ತೀಕ ಮಾಸ ಶುಕ್ಲ ಹುಣ್ಣಿಮೆಯ ದಿವಸವಾದರೂ ಸ್ನಾನ, ದಾನ, ಜಪತಪಾದಿಗಳನ್ನು ಮಾಡದೆ ಹೋಗುವುದರಿಂದ ಅನೇಕ ಚಾಂಡಾಲಾದಿ ಜನ್ಮಗಳನ್ನೆತ್ತಿ ಕಟ್ಟಕಡೆಗೆ ಬ್ರಹ್ಮರಾಕ್ಷಸರಾಗಿ ಹುಟ್ಟುತ್ತಾರೆ. ಈ ಕುರಿತು ನನಗೆ ತಿಳಿದಿರುವ ಇತಿಹಾಸವೊಂದನ್ನು ಹೇಳುತ್ತೇನೆ. ಸಪರಿವಾರ ಸಮೇತನಾಗಿ ಶ್ರದ್ಧೆಯಿಂದ ಕೇಳುವಂಥವನಾಗು. ಬ್ರಹ್ಮರಾಕ್ಷಸರಿಗೆ ವಿಮೋಚನೆ. ಈ ಭರತಖಂಡದ ದಕ್ಷಿಣ ಪ್ರದೇಶದಲ್ಲಿ ಒಂದು ಗ್ರಾಮದಲ್ಲಿ ಮಹಾವಿದ್ವಾಂಸನು, ತಪಸ್ಸಂಪನ್ನ, ಜ್ಞಾನಶಾಲಿ, ಸತ್ಯವಾಕ್ಯ ಪರಿಪಾಲಕನೂ ಆದ ತತ್ವನಿಷ್ಠನೆಂಬ ಬ್ರಾಹ್ಮಣೋತ್ತಮನೊಬ್ಬನಿದ್ದನು. ಒಂದು ದಿನ ಆ ಬ್ರಾಹ್ಮಣನು ತೀರ್ಥಯಾತ್ರಾಸಕ್ತನಾಗಿ ಅಖಂಡ ಗೋದಾವರಿಗೆ ಹೊರಟನು. ಆ ತೀರ್ಥದ ಸಮೀಪದಲ್ಲಿ ಒಂದು ವಟವೃಕ್ಷದ ಮೇಲೆ ಭಯಂಕರವಾದ ಮುಖಗಳಿಂದಲೂ ದೀರ್ಘ ಕೇಶರಾಶಿಗಳಿಂದಲೂ ಬಲವಾದ ಕೋರೆಗಳಿಂದಲೂ ಕರಿಮೋಡದಂತಹ ಭಾರೀ ಗುಡಾಣದ ಉದರದಿಂದಲೂ ನೋಡುವವರಿಗೆ ಅತಿ ಭಯಂಕರ ರೂಪಗಳಿಂದ ಮೂವರು ಬ್ರಹ್ಮರಾಕ್ಷಸರು ವಾಸ ಮಾಡುತ್ತಾ ಆ ದಾರಿಯಲ್ಲಿ ಹೋಗುವ ಪಾದಚಾರಿಗಳನ್ನು ಹೆದರಿಸಿ ಅವರನ್ನು ಕಬಳಿಸುತ್ತಾ ಆ ಪ್ರದೇಶವನ್ನೆಲ್ಲ ಭಯಕಂಪಿತವನ್ನಾಗಿ ಮಾಡುತ್ತಿದ್ದರು. ತೀರ್ಥಯಾತ್ರೆಗೆ ಹೊರಟು ಅಖಂಡ ಗೋದಾವರಿ ಪುಣ್ಯಕ್ಷೇತ್ರದಲ್ಲಿ ಪಿತೃದೇವತೆಗಳಿಗೆ ಪಿಂಡ ಪ್ರದಾನವನ್ನು ಮಾಡುವುದಕ್ಕೆ ಬರುತ್ತಿದ್ದ ವಿಪ್ರೋತ್ತಮನು ಆ ವೃಕ್ಷ ಸಮೀಪಕ್ಕೆ ಬರುವ ಹೊತ್ತಿಗೆ ಯಥಾಪ್ರಕಾರವಾಗಿ ಬ್ರಹ್ಮರಾಕ್ಷಸರು ಕೆಳಗಿಳಿದು ಆತನನ್ನು ಕೊಲ್ಲಲು ಹೊರಟ ಸಮಯದಲ್ಲಿ ಆ ಭಯಂಕರವಾದ ಬ್ರಹ್ಮರಾಕ್ಷಸರನ್ನು ನೋಡಿದ ಬ್ರಾಹ್ಮಣನು ಗಡಗಡನೆ ನಡುಗುತ್ತಾ ಏನು ಮಾಡುವುದಕ್ಕೂ ತೋಚದೆ ನಾರಾಯಣ ಸ್ತೋತ್ರವನ್ನು ಗಟ್ಟಿಯಾಗಿ ಪಠಿಸುತ್ತಾ, ಪ್ರಭು, ಆರ್ತತ್ರಾಣ ಪರಾಯಣ, ಅನಾಥರಕ್ಷಕ, ಆಪತ್ತಿನಲ್ಲಿದ್ದ ಗಜೇಂದ್ರನನ್ನು ತುಂಬಿದ ಸಭೆಯಲ್ಲಿ ಅವಮಾನದ ಪಾಲಾಗುತ್ತಿದ್ದ ಮಹಾಸಾಧ್ವಿ ದ್ರೌಪದಿಯನ್ನು ಬಾಲಕ ಪ್ರಹ್ಲಾದನನ್ನು ರಕ್ಷಿಸಿದ ರೀತಿಯಲ್ಲೇ ಈ ಪಿಶಾಚಿಗಳ ಹಿಡಿತದಿಂದ ನನ್ನನ್ನು ರಕ್ಷಿಸು ತಂದೆ ಜನಾರ್ದನ ಎಂದು ಬೇಡಿಕೊಂಡಾಗ ಆ ಪ್ರಾರ್ಥನೆಯನ್ನು ಕೇಳಿಸಿಕೊಂಡು ಬ್ರಹ್ಮರಾಕ್ಷಸರಿಗೆ ಜ್ಞಾನೋದಯವಾಗಿ, ಮಹಾನುಭಾವ, ನಿಮ್ಮ ಬಾಯಿಯಿಂದ ಬಂದ ಶ್ರೀಮನ್ನಾರಾಯಣ ಸ್ತುತಿಯನ್ನು ಕೇಳಿ ನಮಗೆ ಜ್ಞಾನೋದಯವಾಗಿದೆ, ನಮ್ಮನ್ನು ರಕ್ಷಿಸಿರಿ ಎಂದು ಬೇಡಿಕೊಂಡರು. ಅವರ ಮಾತುಗಳಿಗೆ ವಿಪ್ರೋತ್ತಮನು ಧೈರ್ಯ ತಂದುಕೊಂಡು, ಎಲೆ ರಾಕ್ಷಸರೇ, ನೀವ್ಯಾರು, ಯಾಕೆ ನಿಮಗೀ ರಾಕ್ಷಸ ರೂಪ ಏರ್ಪಟ್ಟಿತು, ನಿಮ್ಮ ವೃತ್ತಾಂತವನ್ನು ತಿಳಿಸಿರಿ ಎಂದು ಕೇಳಿದಾಗ ಅವರು, ವಿಪ್ರಪುಂಗವನೇ, ನೀವು ಪೂಜ್ಯರು, ಧರ್ಮಾತ್ಮರು, ವ್ರತನಿಷ್ಠಾಗರಿಷ್ಠರು. ನಿಮ್ಮ ದರ್ಶನ ಭಾಗ್ಯದಿಂದ ನಮಗೆ ಹಿಂದಿನ ಜನ್ಮದಲ್ಲಿನ ಸ್ವಲ್ಪ ಜ್ಞಾನವುಂಟಾಗಿದೆ. ಇನ್ನು ಮುಂದೆ ನಿಮ್ಮಿಂದ ನಮಗೆ ಯಾವುದೇ ಅನಾಹುತಗಳು ಉಂಟಾಗುವುದಿಲ್ಲ ಎಂದು ಭರವಸೆ ಇತ್ತು. ಅದರಲ್ಲೊಬ್ಬ ಬ್ರಹ್ಮರಾಕ್ಷಸನು ತನ್ನ ವೃತ್ತಾಂತವನ್ನು ಈ ರೀತಿಯಾಗಿ ಹೇಳತೊಡಗಿದನು. ನನ್ನದು ದ್ರಾವಿಡ ದೇಶ. ವಿಪ್ರೋತ್ತಮ, ಮಹಾಪಂಡಿತ ಅನ್ನೋ ದುರಹಂಕಾರದಿಂದ ಕೂಡಿದವನಾಗಿದ್ದೆ. ನ್ಯಾಯಾನ್ಯಾಯ ವಿವೇಚನೆಯನ್ನು ಮರೆತು ಪಶುವಿನಂತೆ ವರ್ತಿಸುತ್ತಿದ್ದೆ. ದಾರಿಹೋಕರಿಂದ, ಅಮಾಯಕ ಗ್ರಾಮಸ್ಥರುಗಳಿಂದ ದೌರ್ಜನ್ಯದಿಂದ ಧನವನ್ನು ದೋಚುತ್ತಿದ್ದೆ. ದುಶ್ಚಟಗಳಿಂದ ಮಡದಿ ಮಕ್ಕಳನ್ನು ಸುಖಪಡಿಸಲಾಗದೆ ವಿದ್ವಾಂಸರುಗಳನ್ನು, ಪಂಡಿತೋತ್ತಮರುಗಳನ್ನು ಹೀನಾಯವಾಗಿ ಅವಮಾನಿಸುತ್ತಿದ್ದೆ. ಜಿಪುಣನಾಗಿ ಲೋಕಕಂಟಕನಾಗಿದ್ದೆ. ಹೀಗಿರುವಾಗ ಒಬ್ಬ ಪಂಡಿತನು ಕಾರ್ತೀಕ ಮಾಸ ಅತ್ಯಂತ ನಿಷ್ಠೆಯಿಂದ ಯಥಾವಿಧಿಯಾಗಿ ಆಚರಣೆ ಮಾಡಿ ಭೂತತೃಪ್ತಿಗಾಗಿ ಬ್ರಾಹ್ಮಣ ಸಮಾರಾಧನೆಯನ್ನು ಮಾಡಲು ಸಂಕಲ್ಪಿಸಿ ಪದಾರ್ಥ ಸಂಪಾದನೆ ನಿಮಿತ್ತವಾಗಿ ಸಮೀಪದಲ್ಲಿರುವ ನಗರಕ್ಕೆ ಹೊರಟು ಮರುಪ್ರಯಾಣದಲ್ಲಿ ನಮ್ಮ ಮನೆಗೆ ಅತಿಥಿಯಾಗಿ ಬಂದನು. ಬಂದ ಆ ಪಂಡಿತೋತ್ತಮನನ್ನು ನಾನು ಬೈದು ಹೊಡೆದು ಆತನ ಹತ್ತಿರವಿದ್ದ ಹಣ ವಸ್ತುಗಳನ್ನು ಕಿತ್ತುಕೊಂಡು ಹೊರಗಟ್ಟಿದೆ. ಅದಕ್ಕೆ ಆ ವಿಪ್ರನಿಗೆ ಕೋಪ ಬಂದು, ಎಲೇ ನೀಚನೆ, ಅನ್ಯಾಯದಿಂದ ದುಡ್ಡು ಕೂಡಿಟ್ಟದ್ದು ಸಾಲದೆ ಒಳಿತು ಕೆಡುಕುಗಳನ್ನು ತಿಳಿಯದೆ ಸಾಟಿ ಬ್ರಾಹ್ಮಣನಂತಲೂ ಕೂಡ ಯೋಚನೆ ಮಾಡದೆ ಬೈದು ವಸ್ತು ಸಾಮಗ್ರಿಗಳನ್ನು ದೋಚಿಕೊಂಡೆ. ಅದಕ್ಕೆ ನೀನು ರಾಕ್ಷಸನಾಗಿ ನರಭಕ್ಷಕನಾಗಿ ನಿರ್ಜನ ಪ್ರದೇಶದಲ್ಲಿ ಇರುವಂಥವನಾಗು ಎಂದು ಶಪಿಸಿದ್ದರಿಂದ ನನಗೆ ಈ ರಾಕ್ಷಸ ರೂಪ ಉಂಟಾಯಿತು. ಬ್ರಹ್ಮಾಸ್ತ್ರವನ್ನಾದರೂ ತಪ್ಪಿಸಿಕೊಳ್ಳಬಹುದು, ಆದರೆ ಬ್ರಾಹ್ಮಣ ಶಾಪವನ್ನು ತಪ್ಪಿಸಿಕೊಳ್ಳಲಾಗುವುದಿಲ್ಲವಲ್ಲ. ಅದಕ್ಕೆ ನನ್ನ ಅಪರಾಧವನ್ನು ಕ್ಷಮಿಸುವಂತೆ ಆತನನ್ನು ಪ್ರಾರ್ಥಿಸಿದೆ. ಅದಕ್ಕಾತ ದಯೆ ತೋರಿ, ಎಲೇ ವಿಪ್ರನೇ, ಗೋದಾವರಿ ಕ್ಷೇತ್ರದಲ್ಲೊಂದು ವಟವೃಕ್ಷವಿದೆ. ನೀನದರಲ್ಲಿ ವಾಸ ಮಾಡುತ್ತಾ ಯಾವ ಬ್ರಾಹ್ಮಣನು ಕಾರ್ತಿಕ ವ್ರತವನ್ನಾಚರಿಸಿ ಪುಣ್ಯಫಲವನ್ನು ಸಂಪಾದನೆ ಮಾಡಿರುತ್ತಾನೆಯೋ ಆ ಬ್ರಾಹ್ಮಣನಿಂದ ಪುನರ್ಜನ್ಮವನ್ನು ಹೊಂದುವೆಯಂತೆ ಎಂದು ಹೇಳಿ ಹೊರಟು ಹೋದನು. ಅಂದಿನಿಂದ ಇಂದಿನವರೆಗೂ ರಾಕ್ಷಸ ರೂಪದಲ್ಲಿ ನರಭಕ್ಷಣೆ ಮಾಡುತ್ತಿರುವೆನು. ಆದ್ದರಿಂದ ಓ ವಿಪ್ರೋತ್ತಮ, ನನ್ನನ್ನು ನನ್ನ ಕುಟುಂಬದವರನ್ನು ರಕ್ಷಿಸು ಎಂದು ಮೊದಲನೇ ರಾಕ್ಷಸನು ತನ್ನ ವೃತ್ತಾಂತವನ್ನು ಹೇಳಿದ. ಇನ್ನು ಎರಡನೇ ರಾಕ್ಷಸನು, ಓ ದ್ವಿಜೋತ್ತಮರೇ, ನಾನೂ ಕೂಡ ಪೂರ್ವಜನ್ಮದಲ್ಲಿ ಬ್ರಾಹ್ಮಣನೇ. ನೀಚರ ಸಹವಾಸವನ್ನು ಮಾಡಿ ಹೆತ್ತವರನ್ನು ಬಹುವಾಗಿ ಬಾಧಿಸಿ ಅವರಿಗೆ ಊಟ ತಿಂಡಿಗಳನ್ನು ಕೊಡದೆ ನರಳುವಂತೆ ಮಾಡಿದೆ. ಅವರ ಕಣ್ಣು ಮುಂದೆಯೇ ನನ್ನ ಹೆಂಡತಿ ಮಕ್ಕಳೊಂದಿಗೆ ಪಂಚಭಕ್ಷ ಪರಮಾನ್ನವನ್ನು ತಿನ್ನುತ್ತಿದ್ದೆ. ನಾನು ಯಾವುದೇ ವಿಧವಾದ ದಾನ ಧರ್ಮಗಳನ್ನು ಮಾಡಲರಿಯೆ. ಅಷ್ಟೇ ಅಲ್ಲ, ನನ್ನ ಬಂಧು ಬಾಂಧವರನ್ನು ಕೂಡ ನಾನಾ ರೀತಿ ಹಿಂಸೆ ಮಾಡಿ ಅವರೆಲ್ಲರ ಧನಕನಕಾದಿಗಳನ್ನು ಅಪಹರಿಸಿ ರಾಕ್ಷಸನಂತೆ ಪ್ರವರ್ತಿಸಿದೆ. ಅದಕ್ಕೆ ನನಗೆ ಈ ರಾಕ್ಷಸತ್ವ ಉಂಟಾಯಿತು. ನನ್ನನ್ನು ಈ ಪಾಪಕೂಪದಿಂದ ಪಾರು ಮಾಡಿರಿ ಎಂದು ಬ್ರಾಹ್ಮಣನ ಪಾದಗಳ ಮೇಲೆ ಬಿದ್ದು ಪರಿಪರಿಯಾಗಿ ಬೇಡಿಕೊಂಡನು. ಮೂರನೇ ರಾಕ್ಷಸನು ಕೂಡ ತನ್ನ ವೃತ್ತಾಂತವನ್ನು ಹೀಗೆ ತಿಳಿಯಪಡಿಸಿದ. ಮಹಾಶಯ, ನಾನೊಬ್ಬ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ ಬ್ರಾಹ್ಮಣ.
ನಾನು ವಿಷ್ಣು ಆಲಯದಲ್ಲಿ ಅರ್ಚಕನಾಗಿದ್ದೆ. ಯಾವುದೇ ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡದೆ ಎಲ್ಲ ಧಾರ್ಮಿಕ ಸಂಪ್ರದಾಯಗಳನ್ನು ವಿಧಿಗಳನ್ನು ತೊರೆದು ಉಟ್ಟುಬಟ್ಟೆಯಲ್ಲಿಯೇ ದೇವಾಲಯದಲ್ಲಿ ಓಡಾಡುತ್ತಿದ್ದೆ. ಭಗವಂತನಿಗೆ ಧೂಪದೀಪ ನೈವೇದ್ಯಗಳನ್ನು ಅರ್ಪಿಸದೆ ಭಕ್ತಾದಿಗಳು ತಂದುಕೊಟ್ಟ ದುಡ್ಡು ವಸ್ತುಗಳೆಲ್ಲವನ್ನೂ ನನ್ನ ವೇಶ್ಯೆಗೆ ಕೊಡುತ್ತಿದ್ದೆ. ಮದ್ಯ ಮಾಂಸಾದಿಗಳನ್ನು ಸೇವಿಸುತ್ತಾ ಪಾಪ ಕಾರ್ಯಗಳನ್ನು ಮಾಡಿದ್ದರಿಂದ ನನ್ನ ಮರಣಾನಂತರ ಈ ರೂಪವನ್ನು ಧರಿಸಿದೆ. ಆದ್ದರಿಂದ ಓ ವಿಪ್ರಶ್ರೇಷ್ಠರೇ, ನನ್ನನ್ನೂ ಕೂಡ ಈ ಘೋರ ಪಾಪದಿಂದ ವಿಮುಕ್ತನನ್ನಾಗಿ ಮಾಡಿರಿ ಎಂದು ಪ್ರಾರ್ಥಿಸಿತು. ಓ ಜನಕ ಮಹಾರಾಜ, ತಪೋನಿಷ್ಠನಾದ ಈ ವಿಪ್ರೋತ್ತಮನು ಪಿಶಾಚಿಗಳ ದೀನಾಲಾಪವನ್ನು ಕೇಳಿ, ಓ ಬ್ರಹ್ಮರಾಕ್ಷಸರೇ, ಹೆದರಬೇಡಿ. ನೀವು ಪೂರ್ವಜನ್ಮದಲ್ಲಿ ಮಾಡಿದ ಘೋರ ಕೃತ್ಯಗಳಿಂದ ನಿಮಗೆ ಈ ರಾಕ್ಷಸ ರೂಪ ಉಂಟಾಯಿತು. ನನ್ನೊಂದಿಗೆ ಬನ್ನಿ, ನಿಮಗೆ ವಿಮೋಚನೆ ಉಂಟು ಮಾಡುತ್ತೇನೆ ಎಂದು ಅವರನ್ನು ಸಮಾಧಾನ ಮಾಡಿ ತನ್ನ ಜೊತೆ ಕರೆದುಕೊಂಡು ಹೋಗಿ ಆ ಮೂವರು ರಾಕ್ಷಸರ ವಿಮುಕ್ತಿಗಾಗಿ ಸಂಕಲ್ಪವನ್ನು ಮಾಡಿ ತಾನೇ ಖುದ್ದಾಗಿ ಗೋದಾವರಿಯಲ್ಲಿ ಸ್ನಾನ ಮಾಡಿ ಸ್ನಾನ ಪುಣ್ಯ ಫಲವನ್ನು ಯಾರು ಮೂವರು ಬ್ರಹ್ಮರಾಕ್ಷಸರಿಗೆ ಸ್ನಾನ ಪುಣ್ಯಫಲವನ್ನು ಆ ಮೂವರು ಬ್ರಹ್ಮರಾಕ್ಷಸರಿಗೆ ಧಾರೆ ಎರೆದಾಗ ಅವರವರ ರಾಕ್ಷಸ ರೂಪಗಳು ಹೋಗಿ ದಿವ್ಯ ರೂಪವನ್ನು ಧರಿಸಿ ವೈಕುಂಠಕ್ಕೆ ಹೋದರು. ಕಾರ್ತೀಕ ಮಾಸದಲ್ಲಿ ಗೋದಾವರಿಯಲ್ಲಿ ಸ್ನಾನ ಮಾಡಿದರೆ ಹರಿಹರಾದಿಗಳೂ ಸಂತೃಪ್ತರಾಗಿ ಅವರಿಗೆ ಸಕಲ ಐಶ್ವರ್ಯಗಳನ್ನು ಅನುಗ್ರಹಿಸುತ್ತಾರೆ. ಆದ್ದರಿಂದ ಏನೆಲ್ಲ ಪ್ರಯತ್ನವನ್ನು ಮಾಡಿದರೂ ಸರಿಯೇ ಕಾರ್ತೀಕ ಸ್ನಾನವನ್ನು ಮಾಡಬೇಕು. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತೀಕ ಮಹಿಮೆಯಲ್ಲಿನ ಮೂರನೇ ಅಧ್ಯಾಯ ಸಮಾಪ್ತಿಯಾದುದು. ಸಂಪೂರ್ಣಂ.